ಗಂಟಿ ಒಬ್ಬಂಟಿಯಲ್ಲ, ಅವ್ರ ಜೊತೆಗೆ ನಾವೆಲ್ಲ ಗಟ್ಟಿಯಾಗಿ 5ಕ್ಕೆ 5. ಒಂದು ತಿಳ್ಕೊಳ್ಬೇಕು, ಅಧಿಕಾರ ಬರ್ತದೆ ಹೋಗ್ತದೆ, ಸರ್ಕಾರ ಬರ್ತದೆ ಹೋಗ್ತದೆ, ಆದರೆ ಅಧಿಕಾರಿಗಳು ಯಾವುದೇ ಪಕ್ಷದ ಕೈಗೊಂಬೆ ಆಗಿರಬಾರ್ದು. ಅದನ್ನ ಮನದಟ್ಟು ಮಾಡಿ ಬಂದಿರ್ತಕ್ಕಂಥ ನಾವೆಲ್ಲ ಒಂದು ಸಾತ್ವಿಕ ರಾಜಕಾರಣ ನಂಬಿಕೊಂಡು ಬಂದಿರತಕ್ಕಂಥವ್ರು. ನಾನು ದೂರದ ಬಳ್ಳಾರಿಯಲ್ಲಿ 30 ವರ್ಷಗಳ ಕಾಲ ನಾನು ಬದುಕನ್ನು ಕಟ್ಟಿಕೊಂಡಿದ್ದೆ. ಅಲ್ಲಿ ರಾಜಕಾರಣ ಬೇರೆ, ಇಲ್ಲಿ ರಾಜಕಾರಣ ಬೇರೆ. ಇಲ್ಲಿ ಒಂದು ರೀತಿಯ ಸಾತ್ವಿಕ ರಾಜಕಾರಣ, ಸಮನ್ವಯದ ರಾಜಕಾರಣ, ಒಂದು ಪರಂಪರೆ ಇರ್ತಕ್ಕಂಥ ಊರಿಗೆ. ಆದರೆ ದುರದೃಷ್ಟ ಅಂತ ಹೇಳಿದ್ರೆ 1 ರೂಪಾಯಿ ಕೆಲಸ ಆಗ್ತಾ ಇಲ್ಲ. ಒಬ್ಬ ಶಾಸಕನಾಗಿ ನಾನು 1.5 ವರ್ಷ ಆಯಿತು, ಒಂದೇ ಒಂದು ಕೆಸರು ಕಲ್ಲು ಅಡುಗಲು ಹಾಕ್ಲಿಕ್ಕೆ ನಮ್ಗೆ ಯಾರ ಕಡೆಯಿಂದ ಆಗ್ತಾ ಇಲ್ಲ. ಸರ್ಕಾರ ದಿವಾಳಿ ಇದ್ದು ಹೋಗಿದೆ. ಅದರ ನಡುವೆ ಒಬ್ಬ ಶಾಸಕ ಪಾಪದವನು ಒಂದು ಅಧಿಕಾರಿ ಕರೆದು ಅಟ್ಲೀಸ್ಟ್ ಕೈಲಾದ ಕೆಲಸ ಮಾಡಿಕೊಳ್ಳೋಣ ಅಂತ ಕರೆದ್ರೆ, ಗುರು ಅವರಿಗೆ ರಾಜಕಾರಣದಲ್ಲಿ ಆಸ್ತಿ ಮಾಡಬೇಕು, ಬಂಗಾರ ಮಾಡಬೇಕು, ಒಡವೆ ಮಾಡಬೇಕು, ಯಾವ್ದಾದ್ರು ನನಗಿಲ್ಲ, ಇವ್ರು ನಮ್ಗೆ ಯಾರಿಗೂ ಇಲ್ಲ. ಒಂದು ಆಸೆ ಇರ್ತಕ್ಕಂಥ ಹೇಗೂ ಕೆಲಸ ಆಗ್ತಾ ಇಲ್ಲ. ಒಂದಷ್ಟು ಅಧಿಕಾರಿ ಕರೆದು ಜನರ ದುಃಖ ಕಣ್ಣೀರು ಒರೆಸುವಂತ ಕೆಲಸ, ಅವರ ಧ್ವನಿಗೆ ಧ್ವನಿಯಾಗುವಂಥ ಕೆಲಸ, ಅವರ ದುಃಖ ದುಮಾನ ಒರೆಸುವಂಥ ಕೆಲಸವನ್ನ ಮಾಡ್ತಕ್ಕಂಥ ಆಶೆಯನ್ನು ಹೊತ್ಕೊಂಡು ನಾವೆಲ್ಲ ಇಲ್ಲಿ ಶಾಸಕರಾಗಿದ್ದೀವಿ. ಆದರೆ ನಾನು ಸುದೀರ್ಘವಾಗಿ ಒಂದು 30 ವರ್ಷಗಳ ಕಾಲ ಸಾಮಾಜಿಕ ಬದುಕಲ್ಲಿದ್ದಂಥ, ಆದರೆ ಇದೇ ಥರದ ಕೆಟ್ಟ ಪರಿಸ್ಥಿತಿ, ಈ ಥರದ ದ್ವೇಷದ ರಾಜಕಾರಣ ನಾನು ನೋಡಲಿಲ್ಲ. ಬಳ್ಳಾರಿಯಲ್ಲಿ ನಮ್ಮ ಪಾರ್ಟ್ನರ್ ಒಬ್ಬರು, ಅವರು ಕಾಂಗ್ರೆಸ್ ಶಾಸಕರಾಗಿದ್ದರು ಆ ಕಾಲದಲ್ಲಿ. ಆದರೆ ಈ ರೀತಿಯ ಯಾವತ್ತೂ ನೋಡಲಿಲ್ಲ. ಬೇಡ, ಈ ಜಿಲ್ಲೆಯಲ್ಲಿ ಕೂಡ ಇಷ್ಟು ದ್ವೇಷದ ರಾಜಕಾರಣ ಯಾರು ಮಾಡಲಿಲ್ಲ, ಮಾಡಬಾರ್ದು ಕೂಡ. ಈ ನಿಟ್ಟಿನಲ್ಲಿ ಒಂದು ಕಿವಿ ಮಾತು ಹೇಳ್ಬೋದಾಗಿತ್ತು, ಈ ತರ ಇದೆ, ಈ ತರ ಇಲ್ಲ ಅಂತೇಳಿ. ಇದು ಏನಾಗ್ತದೆ, ಬಹುಶಃ ಅದು ಹೇಳಲಿಕ್ಕೆ ನಮ್ಮ ಶಬ್ದನೇ ಬರ್ತಾ ಇಲ್ಲ. ಒಂದು ರೀತಿಯ ತುಚ್ಛ ರಾಜಕೀಯ ಪರಿಸ್ಥಿತಿ ಅಂತೇಳಿ ನಾನು ಭಾವಿಸ್ತೇನೆ. ಎಲ್ಲ ಕಡೆ, ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಈ ರೀತಿನೇ ಆಗ್ತಾ ಇದೆ. ಅದು ಬೈಂದೂರು ಇರ್ಬೋದು, ಕಾಪು ಇರ್ಬೋದು, ಕಾರ್ಕಳ ಇರ್ಬೋದು, ಉಡುಪಿ ಇರ್ಬೋದು. ಹಾಗಾಗಿ ನಾವೆಲ್ಲ ಯಾಕೆ ಇಲ್ಲಿ ಇವತ್ತು ಅಪರಾತ್ರಿ ಬಂದಿವಿ ಅಂತ ಹೇಳಿದ್ರೆ, ಖಂಡಿತ ಇನ್ನು ಮುಂದಿನ ದಿನಗಳಲ್ಲಿ, ನಾವೆಲ್ಲ ಏನು ಪಂಚ ಪಾಂಡವರು ಒಂದಾಗಿ ಮಹಾಭಾರತ ಯುದ್ಧ ಗೆದ್ರು, ಅದೇ ರೀತಿ ನಾವು ಕೂಡ 5ಕ್ಕೆ 5 ಜನ ಇದ್ದು ಈ ಯುದ್ಧವನ್ನು ಗೆಲ್ತೇವೆ. ನಾವು ಈ ಯುದ್ಧವನ್ನು ಗೆಲ್ತೇವೆ. ನಮ್ಗಿರ್ತಕ್ಕಂಥದ್ದು ಈ ತರದ ಕಾರ್ಯಕರ್ತರ ಪಡೆ. ಅಪರಾತ್ರಿಯು ಕೂಡ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಓಡಿ ಬರ್ತಾರಲ್ಲ, ಇದು ನಮ್ಮ ಪಕ್ಷದ ಆಸ್ತಿ. ದೇವದುರ್ಲಭ ಕಾರ್ಯಕರ್ತರು. ಕಾರ್ಯಕರ್ತರು ಯಾಕೆ ಬರ್ತಾರೆ? ನಮ್ಮ ಮನೆಗೆ ಮನೆ ಮಾಡಿ ಕೊಡಿ, ಆಸ್ತಿ ಮಾಡಿಕೊಡಿ ಯಾಕೆ ಬರ್ತಾ ಇಲ್ಲ? ಕಾರ್ಯಕರ್ತರು ಬರೋದು ಏನಕ್ಕೆ? ನಮ್ಮ ಬೀದಿ ಹಾಳಾಗಿದೆ, ನಮ್ಮ ಮೋರಿ ಹಾಳಾಗಿದೆ, ನಮ್ಮ ಚರಂಡಿ ಹಾಳಾಗಿದೆ, ನಮ್ಮ ಲೈಟ್ ಹಾಳಾಗಿದೆ, ನಮ್ಮ ಮನೆಗೆ ನೀರು ಬರ್ತಿಲ್ಲ. ಅದು ಅವ್ರ ಮನೆದಲ್ಲ, ಅವರ ಊರಿನ, ಅವರ ಪರಿಸರದ ಕೆಲಸಕ್ಕೋಸ್ಕರ ಶಾಸಕರು ಬರುವಂಥದ್ದು. ಆದ್ರೆ ಅದಕ್ಕೆ ತಡೆ ಒಡ್ತಾರ ಅಂತ ಹೇಳಿದ್ರೆ ನೋಡಿ, ಈ ನಾನು ಹೇಳಿದ್ನಲ್ಲ, ಈ ಈ ಆಸ್ತಿ, ಈ ಅಂತಸ್ತು, ಈ ಅಧಿಕಾರ ಕೃಷ್ಣಾರ್ಪಣ ವಸ್ತು ಅಂತೇಳಿ ಸಮಾಜಕ್ಕೆ ಅಂತ ಬರ್ಬೇಕಂತ ನಾವು ನಂಬಿಕೊಂಡಿರ್ತಕ್ಕಂಥ ತತ್ವ ಇದು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಕ್ಕಂಥದ್ದು. ಹಾಗಾಗಿ ಖಂಡಿತ ಈ ಹೋರಾಟ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಎಲ್ಲಾದ್ರೂ ಒಂದ್ ಕಡೆಗೆ ನೀವು ತಪ್ಪಿ ನಡೆದ್ರೆ ಮುಂದೆ ನಾವೇ ನಿಂತು ಖಂಡಿತ ನಮಗೆ ನಾವು ಶಾಂತಿಗೆ ಭಂಗ ತರುವಂತ ಕೆಲಸ ನಾವು ಜೀವಮಾನದಲ್ಲಿ ಮಾಡುದಿಲ್ಲ, ಮಾಡುದಿಲ್ಲ ಕೂಡ, ಮಾಡಲಿಲ್ಲ ಕೂಡ. ಆದ್ರೆ ಒಂದು ಅವಮಾನ ಎಷ್ಟೊಂದು ಸಹಿಸಬೇಕು? ನನಗೆ ಗೊತ್ತಾಗಿಲ್ಲ, ಸಾಯಂಕಾಲ 6 ಗಂಟೆಗೆ ಗೊತ್ತಾಯ್ತು. ನಾವೆಲ್ಲ ಇದ್ವಿ, ಈ ತರ ಆಯ್ತು ಅಂತೇಳಿ. ಕೊನೆಗೆ ಪುಣ್ಯಾತ್ಮ ಎಲ್ಲಿದ್ರು ಮತ್ತೆ ಬೇರೆ ಯಾರಿಗೆ ಫೋನ್ ಮಾಡಿ ಈ ತರ ಆಯ್ತು ಅಂತ ಹೇಳಿದ್ರು. ಕೊನೆ ನಾವೆಂದ್ವಿ, ನಾವಿಲ್ಲ ಬರ್ತೀವಿ ನಾವು. ಒಂದು ತುಂಬಾ ಒತ್ತಡ ಇತ್ತು, ಒಂದು 2-3 ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಯಶ್ಪಾಲ್ ಹೇಳಿ ನಾವು ಹೊರಟು ಬಿಡೋಣ ಅಂತೇಳಿ. ಅಲ್ಲಿ ಕಿರಣ್ ಕೊರ್ಗಿ ಅವರು ಆಲ್ರೆಡಿ ದಾರಿಯಲ್ಲಿ ಹೊರಟಿದ್ರು, ನಾನು ಹೋಗ್ತಾ ಇದ್ದೇನೆ ಅಂತೇಳಿ. ಒಂದು ಸ್ಪಷ್ಟ ಸಂದೇಶ ನಾವು ಕೊಡ್ತಾ ಇದ್ದೀವಿ, ಏನಾದರೂ ನೀವು ಈ ರೀತಿ ಅನಾಚಾರ ಮಾಡಿದ್ರೆ ಮುಂದಿನ ದಿನಗಳು ಅಧಿಕಾರಿಗಳು ತುಂಬಾ ಮನಸ್ಸಲ್ಲಿ ನೀವು ಗಟ್ಟಿಯಾಗಿ ನಿಲ್ಸ್ಕೋಬೇಕು. ಖಂಡಿತ ನಿಮ್ಮನ್ನು ಬಿಡುವುದಿಲ್ಲ. ನೀವು ಇವತ್ತು ಕಾಂಗ್ರೆಸ್ ಬರ್ತದೆ, ಖಂಡಿತ ನಾಳೆ ಹೋಗ್ತದೆ. ಇವತ್ತಿರ್ಬೋದು ಅವರು, ನಾಳೆ ಖಂಡಿತ ಇರುವುದಿಲ್ಲ ಅವರು. ಆದ್ರೆ ನಿಮ್ಮನ್ನ ನೀವಂತೂ ಈ ರೀತಿ ವರ್ತನೆ ಮಾಡಿದ್ರೆ ನಿಮ್ಗೆ ಇಲ್ಲ ಇಲ್ಲ, ಇಡೀ ಜಿಲ್ಲೆಯಲ್ಲಿ ನಿಮ್ಮನ್ನು ನಾವು ಏನ್ ಮಾಡ್ಬೇಕು ನಾವು ಮಾಡ್ತೀವಿ. ಗುರುರಾಜ್ ಗಂಟಿಹೊಳೆ ಒಬ್ಬಂಟಿ ಅಲ್ಲ, ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ, ನಾವೆಲ್ಲರೂ ಗಟ್ಟಿಯಾಗಿದ್ದೀವಿ. ಅದನ್ನು.